ವಿಧಾನಸಭಾ ಸದನದಲ್ಲಿ ಅಧಿವೇಶನದ ಮೊದಲ ದಿನವಾದ ಸೋಮವಾರ ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್ ಕೇಳಿದ ಪ್ರಶ್ನೆಗಳಿಗೆ ಸಾರಿಗೆ ಸಚಿವ ರಾಮಲಿಂಗರೆಡ್ಡಿಯವರಿಂದ ಉತ್ತರ. ಸಚಿವರ ಉತ್ತರಕ್ಕೆ ಸಮಾಧಾನವಾಗದ ವಜ್ಜಲ್, ಕಲ್ಯಾಣ ರಥ ಸಾರಿಗೆ ಬಸ್ ಮಂಜೂರು ಮಾಡಲು ಶಾಸಕ ಮಾನಪ್ಪ ವಜ್ಜಲ ಒತ್ತಾಯ. ಲಿಂಗಸುಗೂರು ತಾಲೂಕ ಕೇಂದ್ರದಿಂದ ರಾಜಧಾನಿ ಬೆಂಗಳೂರಿಗೆ ತೆರಳಲು ಸರ್ಕಾರದಿಂದ ಒಂದೊಳ್ಳೆ ಸಾರಿಗೆ ಬಸ್ ಸೌಕರ್ಯ ಇಲ್ಲ ಎಂದು ವಜ್ಜಲ್ ಆಕ್ರೋಶ. ಲಿಂಗಸುಗೂರು ದಿಂದ ಬೆಂಗಳೂರಿಗೆ ತಲುಪಲು ಸಾರಿಗೆ ಇಲಾಖೆಯಿಂದ 8 ಹೊಸ ಬಸ್ಗಳನ್ನು ಕಲ್ಪಿಸಬೇಕು ಎಂದು ಗಟ್ಟಿ ಧ್ವನಿಯಲ್ಲಿ ಒತ್ತಾಯ ಮಾಡಿದ ಬಿಜೆಪಿಯ ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್. ಅಲ್ಲದೆ ಲಿಂಗಸುಗೂರು ಸಾರಿಗೆ ಘಟಕದಲ್ಲಿ ತಾಂತ್ರಿಕ ಸಿಬ್ಬಂದಿಗಳನ್ನು ಕೂಡಲೇ ನೇಮಿಸಬೇಕು ಎಂದು ಶಾಸಕ ಮಾನಪ್ಪ ವಜ್ಜಲ ಒತ್ತಾಯ. ಬ್ಯೂರೋ ರಿಪೋರ್ಟ್, ವಿಕಾಸ ನ್ಯೂಸ್ ಕನ್ನಡ, ಬೆಂಗಳೂರು.
ಸನ್ಮಾನ್ಯ ಅಧ್ಯಕ್ಷರೇ, 257ನೇ ಪ್ರಶ್ನೆಯನ್ನು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರನ್ನ ಕೇಳಲು. ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಾವು ಕೇಳಿರ್ತಕ್ಕಂಥದ್ದು ಲಿಂಗಸೂರು ತಾಲೂಕಿನಿಂದ ದೂರ ಪಟ್ಟಣಗಳಿಗೆ ಹೋಗ್ಲಿಕ್ಕೆ AC ಬಸ್ಸುಗಳು ಕೊರತೆ ಇದೆ ಅಂತಕ್ಕಂಥದ್ದನ್ನು ನಾನು ಕೇಳಿರ್ತಕ್ಕಂಥದ್ದು. ಸನ್ಮಾನ್ಯ ಸಚಿವರು ಉತ್ತರ ಕೊಟ್ಟಿರ್ತಕ್ಕಂಥದ್ದು ಎರಡೇ AC ಬಸ್ಸುಗಳು, ಅದು ಸುಮಾರು 12 ವರ್ಷಗಳಿಂದ ಹಳಿದಾಗಿರ್ತಕ್ಕಂಥದ್ದು. ಕರೋನಾ ಬಸ್ ಅಂದ್ರೆ ಇವತ್ತು ಅಟ್ಟಿಯಿಂದ ಬೆಂಗಳೂರಿಗೆ ಓಡ್ತದವ ಸನ್ಮಾನ್ಯ ಅಧ್ಯಕ್ಷರೇ, 12 ವರ್ಷಗಳಿಂದ ಹಳಿದಿರ್ತಕ್ಕಂಥದ್ದು. 17 ಬಸ್ಸುಗಳು ಸ್ಲೀಪರ್ ಕೋಚ್ ಅಂತಾರೆ, ಅದರಲ್ಲಿ ನಾನ್ AC ಒಂದು ಬಸ್ಸು ಇಲ್ಲ ನಮ್ಮಲ್ಲಿರ್ತಕ್ಕಂಥದ್ದು. ದಯಮಾಡಿ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟ ಸಚಿವರಿಗೆ, ಇವತ್ತೇನು ಕಲ್ಯಾಣ ರಥ ಅಂತಕ್ಕಂಥದ್ದನ್ನು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸಿನ್ನೂರಿಗೆ ಕೊಟ್ಟಿದ್ದೀರಿ. ಲಿಂಗಸೂರು ಒಂದು ದೊಡ್ಡ ಪಟ್ಟಣ, ಸುಮಾರು ಎಲ್ಲ ಬೀದರ್, ಗುಲ್ಬರ್ಗ ಎಲ್ಲ ರೂಟ್ಗಳು ಆಯ್ತು ಬರೋದೇ ಲಿಂಗಸೂರು ಮೇಲಿಂದನೇ ಆಯ್ತು ಬರ್ಬೇಕು ಇನ್ನು ಮುಂದೆ ಕರ್ನಾಟಕಕ್ಕೆ ಬರಬೇಕಾದ್ರೆ. ಅದಕ್ಕಾಗಿ ನಾನು ಸಚಿವರಲ್ಲಿ ಮನವಿ ಮಾಡ್ಕೊತೀನಿ, ಒಂದೆರಡು ಕಲ್ಯಾಣ ರಥ ಮತ್ತು ಇನ್ನೊಂದು 4 AC ಬಸ್ಸುಗಳು ಸ್ಲೀಪರ್ ಕೋಚ್, ಬಹುಶಃ ಬೆಂಗಳೂರು, ತಿರುಪತಿ, ಮಂಗಳೂರು ಈ ರೀತಿ ದೊಡ್ಡ ದೊಡ್ಡ ಪಟ್ಟ, ಮೈಸೂರು ಈ ಥರ ಹೋಗ್ಲಿಕ್ಕೆ, ಲಾಂಗ್ ಹೋಗ್ಲಿಕ್ಕೆ ಸ್ಲೀಪರ್ ಕೋಚ್ AC bus ಕೊಡ್ರಿ. ಯಾಕಂದ್ರೆ ನಮ್ಮ ಕಡೆ ತೊಂದರೆ ಆಗ್ತಿದೆ.
ಆಯ್ತು, ಏನ್ ಬೇಕು ಕೇಳಿ ಈಗ.
ಬಸ್ ಪ್ರಯಾಣ ಮಾಡಕ್ಕೆ ತೊಂದರೆ ಆಗ್ತಿದೆ ಜನರಿಗೆ ಸನ್ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ಸಚಿವರಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಸಭಾಧ್ಯಕ್ಷರೇ, ಲಾಂಗ್ ರೂಟ್ಸು ಬಸ್ಸಸ್ಸು ಭಾಳ ಕಡಿಮೆ ಇತ್ತು ಕಾರಣಾಂತರಗಳಿಂದ, ಅದರ ಅವಶ್ಯಕವಾಗಿ ಬೇಕಾಗಿದೆ. ಈ ಸಲ ಬಸ್ಸಸ್ ಬರುತ್ತೆ ಸಭಾಧ್ಯಕ್ಷರೇ. ಪ್ರಿಯಾರಿಟಿ ಮೇಲೆ ನಂಬರ್ ಮೊದಲು ಬಂದ ತಕ್ಷಣ ನಿಮಗೆ ಕೊಡ್ತೀವಿ.
ಒಳ್ಳೇದು ಸನ್ಮಾನ್ಯ ಅಧ್ಯಕ್ಷರೇ. ಒಂದು ಸ್ಲೀಪರ್ ಕೋಚ್ ಭಾಳದಿಂದ ಸುಮಾರು 12 ವರ್ಷಗಳಿಂದ ಹಳೆ ಬಸ್ಸುಗಳು ಬರುವಾಗ ಲಿಂಗಸೂರಿನಿಂದ ಬಿಟ್ಟರೆ ಬೆಂಗಳೂರಿಗೆ ಬರುವಾಗ 2-3 ಕಡೆ ರಿಪೇರಿ ಆಗಿ ನಿಂತು ಟೈಮ್ ಪ್ರಕಾರ ಜನರಿಗೆ ಮುಟ್ಟಕ್ಕಾಗ್ತಿಲ್ಲ ಬೆಂಗಳೂರು. ಅವೆರಡು ಮೊದಲು ವಾಪಸ್ ತಗೊಂಡ್ರೆ ಎರಡು ಬಸ್
ಪಲ್ಲಕ್ಕಿ ಅಥವಾ AC buses ಎರಡು.
ಮೊದಲು ಆ ಹಳೆ ಬಸ್ ವಾಪಸ್ ತಗೊಂಡು ಒಂದು ಸುಮಾರು ಒಂದು 6-8 bus sleeper coach AC bus ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ನನ್ನ ಮನವಿ ಇದೆ ಸನ್ಮಾನ್ಯ ಸಚಿವರ ತಮ್ಮಲ್ಲಿ.
ಸಭಾಧ್ಯಕ್ಷ.